ನಮಸ್ಕಾರ ಎಲ್ಲರಿಗೂ ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಪರಮ ಪ್ರಶಸ್ತವಾದ ಶರನ್ನವರಾತ್ರ, ಶರತ್ಕಾಲದಲ್ಲಿ ಆಚರಿಸಲ್ಪಡುವಂತಹ ನವರಾತ್ರಿ ಹಬ್ಬ ಅಂತ ಹೇಳ್ತೀವಲ್ಲ ಕನ್ನಡದಲ್ಲಿ, ಅದು ಪ್ರಾರಂಭವಾಗಿದೆ. ಇದು ಬಹಳ ಪ್ರಶಸ್ತವಾದ ಸಮಯ. ನಿನ್ನೆ ನಾವು ನೋಡಿದ್ವಿ ಹೇಗೆ ಶರದ್ ಋತುವು ವೀರರಸಕ್ಕೆ ಬಹಳ ಹೇಳಿಸಿದಂಥ ಕಾಲ. ಶಕ್ತಿ ದೇವತೆಗಳ, ಶಕ್ತಿ ಸ್ವರೂಪಿಗಳ, ಉಗ್ರ ಸ್ವರೂಪಿಗಳ ದೇವತೆಗಳ ಆರಾಧನೆಯನ್ನು ಮಾಡ್ತೀವಿ ಅಂತ. ನವರಾತ್ರದ ಮೊದಲ ಮೂರು ದಿನ ಮಹಾಲಕ್ಷ್ಮಿಯನ್ನು, ಮಧ್ಯದ ಮೂರು ದಿನ ಮಹಾಕಾಳಿಯನ್ನು, ಕೊನೆಯ ಮೂರು ದಿನ ಮಹಾ ಸರಸ್ವತಿಯನ್ನು ಆರಾಧಿಸುವಂಥ ಒಂದು ಪದ್ಧತಿ ಇದೆ. ಹಾಗೆಯೇ ಆ ವರಾಹ ಪುರಾಣದಲ್ಲಿ ಬರುವಂತಹ ಚಂಡೀ ಕವಚದಲ್ಲಿ ಬರುವಂತಹ ನವದುರ್ಗೆಯರನ್ನ ಶೈಲಪುತ್ರಿ, brahmacharini, Chandraghanta, Kushmanda ಅಂತ ಸ್ಕಂದಮಾತ ಅಂತೆಲ್ಲ ಬರುತ್ತಲ್ಲ, ಅದನ್ನ ಆ ಒಂದೊಂದು ದಿನದಲ್ಲಿ ಒಂದೊಂದು ರೂಪದಲ್ಲಿ ಆರಾಧಿಸುವಂಥ ಪದ್ಧತಿಯೂ ಉಂಟು. ಇನ್ನು ಭಂಡಾಸುರ ಸಂಹಾರಣಿಯಾದಂತಹ ಲಲಿತಾ ಪರಮೇಶ್ವರಿಯನ್ನ ಪೂಜಿಸುವಂಥ ಕ್ರಮವೂ ಉಂಟು. ನವಾವರಣ ಪೂಜೆಗಳಲ್ಲಿ ಒಂದೊಂದು ಆವರಣವನ್ನ ಆ ಮಾಡ್ತಾ ಮಾಡ್ತಾ ಕೊನೆಯ ದಿನ ನವ ಆವರಣಗಳನ್ನು ಪೂಜಿಸುವಂಥ ಕೆಲವು ಪದ್ಧತಿಗಳು ಉಂಟು. ಅಥವಾ ಪ್ರತಿದಿನವೂ ನವಾವರಣಗಳನ್ನು ಪೂರ್ಣವಾಗಿ ಪೂಜಿಸುವಂಥ ಪದ್ಧತಿ ಉಂಟು. ಕುಂಡಲಿನಿ ಯೋಗದಲ್ಲಿ ಪೂಜಿಸುವಂಥ ಪದ್ಧತಿ ಉಂಟು. ಬೇರೆ ಬೇರೆ ಪಾರಾಯಣಗಳು, ಲಲಿತಾ ಸಹಸ್ರನಾಮ, ಲಲಿತಾ ತ್ರಿಶತಿ ಅಥವಾ ದಂಡಕಗಳನ್ನ, ಸ್ತೋತ್ರಗಳನ್ನ, ಜಪಗಳನ್ನ, ಚಾಮುಂಡ ಮಂತ್ರವನ್ನ ಅಥವಾ ಬಾಲಾ ತ್ರಿಪುರ ಸುಂದರಿ ಮಂತ್ರವನ್ನ, ಹೀಗೆ ನಾನಾ ಮಂತ್ರಗಳನ್ನ, ಬೀಜ ಮಂತ್ರಗಳನ್ನ, ಗುರುಮುಖೇನ ಪಡೆದಂಥ ಮಂತ್ರಗಳನ್ನ ಅಥವಾ ಹಲವಾರು ಸ್ತೋತ್ರಗಳನ್ನ ಅಥವಾ ಭಜನೆಗಳನ್ನ, ಗ್ರಾಮ ದೇವತೆಯ ಉಪಾಸನೆಗಳನ್ನ, ಹೀಗೆ ನಾನಾ ಬಗೆಯ ರೀತಿಗಳಲ್ಲಿ ನಾವು ಜಗನ್ಮಾತೆಯನ್ನು ಉಪಾಸನೆ ಮಾಡ್ತೀವಿ ನವರಾತ್ರದಲ್ಲಿ. ಜಗನ್ಮಾತೆ ಮೊದಲ ದಿನ ಶೈಲಪುತ್ರಿಯಾಗಿ ಪೂಜಿಸಲ್ಪಡ್ತಾಳೆ. ಪುಟ್ಟ ಕುಮಾರಿಯಾಗಿ ಅವಳು ಪರ್ವತರಾಜನ ಮಗಳಾಗಿ ಬಂದ್ಲು ಅಂತ ನಾವು ನೋಡಿದ್ವಿ. ಮೊದಲನೇ ದಿನ ಶೈಲಪುತ್ರಿಯಾಗಿ ಅವಳನ್ನ ಆರಾಧಿಸ್ತಾರೆ. ಎರಡನೇ ದಿನ brahmacharini ಅಂತ. ಪ್ರಥಮಂ ಶೈಲಪುತ್ರೀಶ, ದ್ವಿತೀಯಂ brahmacharini. ನಮಗೆ ಕಥೆ ಗೊತ್ತೇ ಇದೆ, ಗಿರಿಜಾ ಕಲ್ಯಾಣದ ಕತೆ. ಹೇಗೆ ಪಾರ್ವತಿ ಹುಟ್ಟುತ್ತಾ ಇರುವಾಗಲೇ ಶಿವಭಾವದಲ್ಲೇ, ಶಿವ ಪ್ರೇಮದಲ್ಲೇ ಹುಟ್ಟುತ್ತಾಳೆ. ಶಿವನಿಗಾಗೇ ಹುಟ್ಟಿದ್ದೀನಿ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಸಾಕ್ಷಾತ್ ನಾರದರೇ ಅವಳಿಗೆ ಅವಳಿಗೆ ಸಕಲ ವಿದ್ಯೆಗಳನ್ನು ಹೇಳ್ಕೊಡ್ತಾರೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ಅವಳ ಜನ್ಮಾಂತರ ಸಂಸ್ಕಾರದಿಂದಲೂ ಯೋಗ್ಯತೆಯಿಂದಲೂ ಎಲ್ಲ ವೇದ ಶಾಸ್ತ್ರಗಳನ್ನು, ಎಲ್ಲ ಲಲಿತ ಕಲೆಗಳನ್ನು ಎಲ್ಲವನ್ನೂ ಕಲಿತು ಅತ್ಯಂತ ಉತ್ತಮವಾದ ಕನ್ಯೆಯಾಗಿ ಅವಳು ಒಡಮೂಡ್ತಾಳೆ. ಬಾಲ್ಯದಿಂದ ಕೌಮಾರ್ಯದಲ್ಲೂ ಮತ್ತು ಬಾಲ್ಯದಲ್ಲೂ ಕೌಮಾರ್ಯದಲ್ಲೂ ಯೌವನದಲ್ಲೂ ಅವಳು ಸಕಲ ವಿದ್ಯಾ ಪಾರಂಗತಳಾಗಿ ಸಕಲ ಸದ್ಗುಣ ಸಂಪನ್ನಳಾಗಿ ಬೆಳೀತಾಳೆ. ಎಲ್ಲರ ಆದರಕ್ಕೆ ಪಾತ್ರಳಾಗ್ತಾಳೆ. ಹೀಗೆ ಯೌವನವನ್ನ ತಲುಪ್ತಾಳೆ. ಅತಿಶಯ ತ್ರಿಲೋಕ ಸುಂದರಿಯಾಗಿ ಅವಳು ಆ ಬೆಳಗುತ್ತಾ ಇದ್ದಾಳೆ. ಈಗ ಷೋಡಶ ಪ್ರಾಯ ಬರ್ತಾ ಇರೋ ಹಾಗೆ ಅವಳಿಗೆ ಮದುವೆ ಮಾಡುವ ಯೋಚನೆಯನ್ನು ತನ್ನ ತಂದೆ ಮಾಡ್ತಾನೆ.
ಇಂಥ ಯೋಗ್ಯಳಿಗೆ ಯಾವ ವರವನ್ನ ತರೆಯು ತರೋದು, ಯಾರು ಬೇಕಾದ್ರೂ ಕ್ಯೂ ನಿಂತ್ಕೊಳ್ತಾರೆ, ಆದ್ರೆ ಅವಳು ಒಪ್ಪಬೇಕಲ್ಲ ಅಂತ. ಆದ್ರೆ ಮಗಳ ಮ ಮನಸ್ಸನ್ನ ಚೆನ್ನಾಗಿ ಅರಿತಿದ್ದ ಹಿಮವಂತ, ಅವಳು ಶಿವನಿಗಾಗಿ ಹುಟ್ಟಿದವಳು ಅಂತ ಗೊತ್ತಿತ್ತು. ಹಾಗಾಗಿ ಅವಳಿಗೆ ಅವಕಾಶವನ್ನು ಕೊಡ್ತಾನೆ. ಆಗ ಪಾರ್ವತಿ ಶಿವನನ್ನು ವರಿಸುವ ಇಚ್ಛೆಯನ್ನ ಸೂಕ್ಷ್ಮವಾಗಿ ಪ್ರಕಟಪಡಿಸಿದಾಗ ಅವರು ಶಿವನಿಗಾಗಿ ಹುಡುಕ್ತಾರೆ. ಆದರೆ ಅಷ್ಟೊತ್ತಿಗೆ ಸತಿ ದಾಕ್ಷಾಯಣಿಯನ್ನ ಕಳ್ಕೊಂಡು ಸುದೀರ್ಘ ಕಾಲ, ಎಷ್ಟೋ ಸಾವಿರ ವರ್ಷಗಳ ಕಾಲ ಮೌನದಲ್ಲಿ ದಕ್ಷಿಣಾಭಿಮುಖವಾಗಿ ದಕ್ಷಿಣಾಮೂರ್ತಿಯಾಗಿ ಆ ಕುಳಿತಿದ್ದ ನಮ್ಮ ಪರಮೇಶ್ವರ ಶಿವ. ಈಗ ಪಾರ್ವತಿಯ ಮತ್ತು ಹಿಮವಂತನ ಹೃದಯದ ತುಡಿತವನ್ನ ಅರಿತಂತ ಶಿವ ತನ್ನ ದೀರ್ಘಕಾಲದ ಮೌನವನ್ನು, ಏಕಾಂತವನ್ನ ಮುರಿದು ಹಿಮಾಲಯಕ್ಕೆ ಬರ್ತಾನೆ. ಆ ಹಿಮವಂತನ ಆಶ್ರಯವನ್ನು ಕೋರ್ತಾನೆ, ನಿನ್ನ ಪ್ರದೇಶದಲ್ಲಿ ಎಲ್ಲಾದ್ರೂ ನನಗೊಂದು ಜಾಗ ಕೊಡು ತಪಸ್ಸಿಗೆ ಅಂತ. ಆಗ ಹಿಮ ಹಿಮವಂತನಿಗೆ ತುಂಬಾ ಖುಷಿಯಾಗತ್ತೆ, ಹುಡುಕ್ತಾ ಇದ್ದಿದ್ದು ತಾನಾಗೆ ಸಿಕ್ತಲ್ಲ ಅಂತ ಹೇಳಿ ತನ್ನ ಮಗಳನ್ನೇ ನಿಯೋಜಿಸಿ ಒಂದು ಆಶ್ರಮವನ್ನ ಕಟ್ಟಿ ಒಂದು ತನ್ನ ಮಗಳನ್ನೇ ನಿಯೋಜಿಸಿ ಶಿವನ ಸೇವೆಗೆ ಎಲ್ಲ ಅನುಕೂಲಗಳನ್ನ ಕಲ್ಪಿಸಿಕೊಡ್ತಾನೆ. ಶಿವನು ಅಲ್ಲಿ ತಪೋನಿರತನಾಗ್ತಾನೆ. ಸ್ವತಃ ಪಾರ್ವತಿ ತಾನು ರಾಜಕುಮಾರಿಯಾದ್ರೂ ಕೂಡ ಸಕಲ ಭೋಗಗಳನ್ನ ಪಕ್ಕಕ್ಕಿಟ್ಟು ಸಾಮಾನ್ಯ ಸೇವಕಿಯಂತೆ ಗುಡಿಸಿ ಸಾರಿಸಿ ಅಲ್ಲಿ ಅಡುಗೆ ಇತ್ಯಾದಿಗಳನ್ನು ಮಾಡಿ ಶಿವನಿಗೆ ಬೇಕಾದ ಎಲ್ಲ ಅನುಕೂಲಗಳನ್ನ ಅವಳು ಒದಗಿಸಿಕೊಡ್ತಾ ಇರ್ತಾಳೆ. ಪ್ರತಿದಿನವೂ ಎಲ್ಲವನ್ನ ಸಲ್ಲಿಸಿ ತನ್ನ ಹೃದಯದ ಪ್ರೇಮವನ್ನ ಹೇಳ್ಕೊಳ್ಬೇಕು ಅಂತ ಇಷ್ಟ. ಆದ್ರೆ ಶಿವನು ಗಂಭೀರ ತಪೋಭಾವದಲ್ಲಿದ್ದಾನೆ. ತಪೋಭಾವದಲ್ಲಿರುವವನನ್ನ ಹಾಗೆ ಕೆಣಕಿ ರಸಭಂಗ ಮಾಡಬಾರ್ದು ಅಂತ ಗೊತ್ತಿತ್ತು ಪಾರ್ವತಿಗೆ. ಅವಳು ಸಂಯಮವರಿತಂತ ಒಂದು ಸ್ತ್ರೀ. ಹಾಗಾಗಿ ಅವಳು ಮೌನವಾಗಿ ಕಾಯ್ತಾ ಇದ್ಲು. ಪ್ರತಿದಿನವೂ ಎಲ್ಲ ಪೂಜಾದಿಗಳನ್ನ ಸೇವೆಗಳನ್ನು ಮುಗಿಸಿದ್ಮೇಲೆ ಶಿವನಿಗೆ ಒಂದು ವರಮಾಲೆಯನ್ನ ಅರ್ಪಿಸ್ತಾ ಇದ್ಲು. ಶಿವನು ಯಾವುದೇ ವಿಕಾರವಿಲ್ಲದೆ ಅವನು ತನ್ನ ಪಾಡಿಗೆ ತಾನು ಕಣ್ಮುಚ್ಕೊಂಡು ತಪೋಭಾವದಲ್ಲೇ ಇರ್ತಾ ಇದ್ದ. ಇಲ್ಲಿ ದೇವತೆಗಳಿಗೆ ಒಂದು ಆತಂಕ ಶುರುವಾಯಿತು. ಈಗಾಗ್ಲೇ ದೇವತೆಗಳಿಗೆ ತಾರಕಾಸುರನ ಒಂದು ಕಾಟ ಶುರು ಆಗಿತ್ತು. ಶಿವನು ದೀರ್ಘಕಾಲ ಮೌನದಲ್ಲಿ ತಪಸ್ಸಿನಲ್ಲಿ ಕುಳಿತಾಗ ತಾರಕಾಸುರ ಅಂತನ್ನುವ ಒಬ್ಬ ಅಸುರ ಹುಟ್ಟುತ್ತಾನೆ. ಅವನು ತಪಸ್ಸನ್ನ ಮಾಡಿಬಿಟ್ಟು ವರವನ್ನ ಪಡೀತಾನೆ, ಶಿವನ ಸುಪುತ್ರನಿಂದ ನನಗೆ ಆ ಮರಣವಾಗ್ಲಿ ಅಂತ. ಶಿವ ಏನ್ ಮತ್ತೆ ಮದುವೆ ಆಗೋದಿಲ್ಲ ಯಾರಂದ್ರೆ ಅವ್ರನ್ನ, ಸತಿ ದಾಕ್ಷಾಯಣಿ ಸತ್ತಾಯ್ತು, ಇನ್ನು ಶಿವನಿಗೆ ಮಕ್ಕಳಾಗಲ್ಲ, ನನಗೆ ಮರಣವಿಲ್ಲ ಅಂತ ಅವನ ಲೆಕ್ಕಾಚಾರ. ಆದ್ರೆ ಶಿವನನ್ನ ಈಗ ಮದುವೆ ಮಾಡಿಸ್ಬೇಕಾಗಿತ್ತು ದೇವತೆಗಳಿಗೆ. ಹಾಗಾಗಿ ತುಂಬಾ ಪ್ರಾರ್ಥನೆ ಮಾಡ್ತಾರೆ ಜಗನ್ಮಾತೆನು ಆದ್ಯಾಶಕ್ತಿನೂ ಹಿಮವತ್ ಪುತ್ರಿಯಾಗಿ ಹುಟ್ಟುತ್ತಾಳೆ. ಇಲ್ಲಿ ದೇವತೆಗಳು ನೋಡ್ತಾ ಇದ್ದಾರೆ, ಆ ಕಡೆ ತಾರಕಾಸುರನ ಒಂದು ಆ ಕಡೆ ತಾರಕಾಸುರನ ಕಾಟ ಜಾಸ್ತಿ ಆಗ್ತಾ ಇದೆ, ಈ ಕಡೆ ಶಿವನು ತಪೋಭಾವದಿಂದ ಏಳ್ತಾನೆ ಇಲ್ಲ. ಪಾರ್ವತಿ ಆ ತುಂಬು ಯೌವನವತಿ ಆಗಿದ್ದಾಳೆ, ಏನಪ್ಪಾ ಇದು, ಬೇಗ ಮದುವೆ ಆಗ್ಬಿಟ್ರೆ ಒಳ್ಳೇದು ಅಂತ.
ಪಾರ್ವತಿಗಿಲ್ಲದ ಆತುರ, ಶಿವನಿಗಿಲ್ಲದ ಆತುರ ದೇವತೆಗಳಿಗೆ ಬಂತು. ಸರಿ, ಮನ್ಮಥನನ್ನು ಅವನ ಜೊತೆಗೆ ವಸಂತನನ್ನು ಜೊತೆ ಮಾಡಿ ಕಳಿಸ್ತಾರೆ. ಹೋಗು, ಆ ಅಕಾಲದಲ್ಲಿ ಒಂದು ವಸಂತವನ್ನ ಉಂಟ ಉಂಟು ಮಾಡಿ ಕೋಗಿಲೆ ಕೂಗ ಹಾಗೆ ಮಾಡಿ ಶಿವನನ್ನ ಬಹಿರ್ಮುಖಗೊಳಿಸಿ ಅಷ್ಟೊತ್ತಿಗೆ ಸರಿಯಾಗಿ ಅವನ ಕಣ್ ತೆಗೆಯೋ ಹೊತ್ತಿಗೆ ಪಾರ್ವತಿಯನ್ನು ನೋಡಿ ಅವನಲ್ಲಿ ಪ್ರೇಮಾಂಕುರವಾಗೋ ಹಾಗೆ ನಿನ್ನ ಹೂಬಾಣವನ್ನು ಬಿಡಪ್ಪ ಮನ್ಮಥ ಅಂತ ಏನೋ ಪ್ಲಾನ್ ಮಾಡಿ ಕಳಿಸ್ತಾರೆ. ಹೇಳಿ ಕೇಳಿ ಶಿವ ಅಂತ ಮನ್ಮಥನಿಗೂ ನಡಕ ಇತ್ತು. ಆದ್ರೆ ಏನ್ ಮಾಡೋದು, ದೇವತಾ ಕಾರ್ಯ ಹೋಗ್ತಾರೆ. ಅಲ್ಲಿ ಆ ಶಿವನು ತಪೋಭಾವದಲ್ಲಿದ್ದಾಗ ಅಕಾಲದಲ್ಲಿ ಇದ್ದಕ್ಕಿದ್ದ ಹಾಗೆ ವಸಂತವನ್ನು ಉಂಟು ಮಾಡ್ತಾನೆ. ವಸಂತ ಏನ್ ಇದ್ದಕ್ಕಿದ್ದಾಗ ಕೋಗಿಲೆ ಕೂಗ್ತಾ ಇದೆ ಎಲ್ಲ ಕಡೆ. ಆ ವಸಂತ ಅಂತಂದ್ರೆ ಪ್ರೇಮ, ಎಲ್ಲ ಎಲ್ಲ ಜೀವ ಸಂಕುಲದಲ್ಲೂ ಒಂದು ಪ್ರೀತಿ ಶೃಂಗಾರ ಭಾವ ಬರುತ್ತೆ. ಏನಿದು ಅಂತ ಸುತ್ತಲೂ ನೋಡ್ತಾ ಇರೋ ಹೊತ್ತಿಗೆ ಪಾರ್ವತಿ ಎಂದಿನಂತೆ ತನ್ನೆಲ್ಲ ಸೇವಾ ಕಲಾಪಗಳನ್ನು ಮುಗಿಸಿ ಶಿವನಿಗೆ ವರಮಾಲೆಯನ್ನು ಹಾಕೋದಕ್ಕೆ ಬರ್ತಾಳೆ. ಆ ಮನ್ಮಥ ಸರಿಯಾಗಿ ಬಾಣವನ್ನು ಹೂಡ್ತಾನೆ. ಆಗ ಶಿವನು ಪಾರ್ವತಿಯ ಮುಖವನ್ನು ನೋಡಿ ಕ್ಷಣಕಾಲ ಸ್ವಲ್ಪ ಅವನ ಮನಸ್ಸು ವಿಚಲಿತವಾಗತ್ತಂತೆ. ಕಾಳಿದಾಸ ಹೇಳ್ತಾನೆ, ಹರಸ್ತು ಕಿಂಚಿತ್ ಪರಿಲುಪ್ತ ಧೈರ್ಯ ಚಂದ್ರೋದಯಾರಂಭ ಮಿವಾಂಬು ರಾಶಿ ಅಂತ. ಹೇಗೆ ಆ ಚಂದ್ರೋದಯ ಆಗುವಾಗ ಹುಣ್ಣಿಮೆ ದಿನ ಒಂದು ಚೂರು ಒಂಚೂರು ಬಹಳ ಕಡಿಮೆ ಆ ಹಾಗೆ ಉಕ್ಕತ್ತಲ್ಲ ಸಮುದ್ರ, ಹಾಗೆ ಆ ಶಿವನ ಮನ ಅಂತರಂಗ ಮನಸ್ಸು ಪಾರ್ವತಿಯನ್ನು ಒಂದು ಸ್ವಲ್ಪ ಉಕ್ಕಿದಂತಾಯ್ತು. ಅಷ್ಟರಲ್ಲಿ ವ್ಯಾಪಾರಯಾಮಾಸ ಉಮಾ ಮುಖಾಂಬುಜ, ಅವನ ದೃಷ್ಟಿಯನ್ನ ಉಮೆಯ ಮುಖದಲ್ಲಿ ನೋಡಿ ಹಾಗೆ ಅವಳ ಮುಖದಲ್ಲಿ ಅದನ್ನ ನೆಲೆ ನಿಲ್ಲಿಸ್ತಾನೆ. ಅಷ್ಟಕ್ಕೆ ಅವ್ನು ಗೊತ್ತಾಯ್ತು, ಇದೇನಿದು ತಪೋಭಾವದಲ್ಲಿದ್ದಂತ ನಾನು ಹೇಗೆ ಬಹಿರ್ಮುಖವಾದೆ, ಹೇಗೆ ನನಗೆ ಶೃಂಗಾರ ರಸ ಬಂತು. ಮುಂದೆ ಪಾರ್ವತಿಯೇ ತನ್ನ ಸತಿಯಾಗೋಳು ಗೊತ್ತು, ಆದ್ರೆ ಎಲ್ಲಕ್ಕೂ ಒಂದು ಸಕಾಲ ಅಂತಿರತ್ತಲ್ಲ, ಆ ಕಾಲದಲ್ಲಿ ಮಾವಿನ ಹಣ್ಣು ಕಿತ್ಬಿಟ್ಟು ಅದನ್ನ ಮಾಗಿಸ್ಬಿಟ್ಟು ತಿಂದ್ರೆ ಹೊಟ್ಟೆ ನೋವು ಬರುತ್ತೆ. ಹಾಗೆ ಜೀವನದಲ್ಲಿ ಸಕಾಲಕ್ಕೆ ಕಾಯ್ಬೇಕು. ಇದ್ಯಾಕೆ ಹೀಗಾಯ್ತು ಅಂತ ಸುತ್ತಲೂ ನೋಡ್ತಾನೆ. ಅಲ್ಲಿ ಮನ್ಮಥ ಬಾಣ ಹೂಡಿ ನಿಂತಿದ್ದ ತಕ್ಷಣ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಡ್ತಾನೆ. ಕೋಪದಿಂದ ನೋಡಿದಾಗ ಶಿವ ಅವನು ಸುಟ್ಟು ಹೋಗ್ತಾನೆ. ಆಗ ಪಾರ್ವತಿಗೆ ದುಃಖವಾಗುತ್ತೆ, ನನ್ನಿಂದ ಯಾವ ತಪ್ಪು ಆಗಿಲ್ಲ, ನಾನು ಕಾದೆ ಸಂಯಮಿಸಿದೆ, ಆದ್ರೂ ಶಿವ ನನ್ನನ್ನು ಯಾಕೆ ಒಪ್ತಾ ಇಲ್ಲ, ಇಷ್ಟೊತ್ತಿಗೆ ನಾನು ತಯಾರಾಗಿದ್ದೀನಿ, ಗುಣದಲ್ಲಿ, ರೂಪದಲ್ಲಿ, ವಿದ್ಯೆಯಲ್ಲಿ, ಕುಲದಲ್ಲಿ, ಶೀಲದಲ್ಲಿ, ಆ ಪಾತಿವ್ರತ್ಯದಲ್ಲಿ ನಾನು ಅವನಿಗಾಗೆ ಹುಟ್ಟಿದಂಥವಳು, ಯಾತಕ್ಕೆ ಶಿವ ಒಲಿದಿಲ್ಲ ಅಂತ. ಅವಳು ಸಾಮಾನ್ಯ ಹೆಂಗಸಿನಂತೆ ಕೋಪ ಮಾಡ್ಕೊಳ್ಳಲ್ಲ, ಆ ಆಘಾತಗೊಳ್ಳೋದಿಲ್ಲ, ಅವಳು ವಿವೇಚನೆ ಮಾಡ್ತಾಳೆ. ಯಾತಕ್ಕೆ ಶಿವ ಹಂಗಾರೆ ಶಿವನಿಗೆ ರೂಪವಾಗ್ಲಿ, ವಿದ್ಯೆ ಆಗ್ಲಿ, ಐಶ್ವರ್ಯ ಆಗ್ಲಿ, ಕುಲ, ಅಂತಸ್ತು ಇದು ಯಾವುದೂ ಮುಖ್ಯ ಅಲ್ಲ, ಇನ್ನೇನು ಮುಖ್ಯ ಅವನಿಗೆ? ಶಿವನು ನನ್ನಲ್ಲಿ ಏನ್ ಹುಡುಕ್ತಾ ಇರ್ಬೋದು, ಏನಕ್ಕಾಗಿ ಕಾಯ್ತಿರ್ಬೋದು ಅಂತ ಆಲೋಚನೆ ಮಾಡಿದಾಗ ಮನಸ್ವಿನಿ ಆದಂಥ, ವಿವೇಕಿನಿ ಆದಂಥ ಪಾರ್ವತಿಗೆ ಹೊಳೆಯುತ್ತೆ ತಪಸ್ಸು. ತಪಸ್ವಿ ಆದಂತಹ ಯೋಗೀಶ್ವರನಾದ ಶಿವನ ಕೈ ಹಿಡಿಬೇಕಾದ್ರೆ ನಾನು ಮೂರೊತ್ತು ಊಟ ಮಾಡ್ಕೊಂಡು ಆರಾಮಾಗಿ ಸುಪ್ಪತ್ತಿಗೆ ಮಲ್ಕೊಂಡು ನನ್ನ ಸಖಿಯರೊಂದಿಗೆ ಆಟವಾಡ್ಕೊಂಡು ಸಕಲ ಭೋಗಗಳ ಮಧ್ಯೆ ಸಾಮಾನ್ಯ ಸ್ತ್ರೀ ಅಂತ ಇದ್ರೆ ಯೋಗೀಶ್ವರನಾದ ಶಿವನಿಗೆ ಮ್ಯಾಚಿಂಗ್ ಸರಿ ಹೋಗೋದಿಲ್ಲ. ಹಾಗಾಗಿ ನಾನು ತಪಸ್ ಮಾಡ್ತೀನಿ ಅಂತ ಹೇಳಿ ಹಿಮಾಲಯದ ಎತ್ತರದ ಗೌರಿ ಶಿಖರಕ್ಕೆ ಹೋಗ್ತಾಳೆ. ಅಮ್ಮ ಬೇಡ ಬೇಡ ಅಂದ್ರೂ ಕೂಡ ಅವಳನ್ನು ಹಿಂಗೋ ಪುಸಲಾಯಿಸಿ ಮನವೊಲಿಸಿ ಹೋಗ್ತಾಳೆ. ಹೋಗಿ ತಪಸ್ಸನ್ನ ಮಾಡ್ತಾಳೆ. ದಿನೇ ದಿನೇ ಉಗ್ರತರವಾದ ತಪಸ್ಸನ್ನು ಮಾಡ್ತಾಳೆ. ಆ ಪ ಈ ಬೇಸಿಗೆ ಕಾಲದಲ್ಲಿ ಸುತ್ತಲೂ ಬೆಂಕಿ, ಮೇಲೆ ಸೂರ್ಯ, ಹೀಗೆ ಪಂಚಾಗ್ನಿಗಳ ತಪಸ್ಸನ್ನು ಮಾಡ್ತಾಳೆ. ಮಳೆಗಾಲದಲ್ಲಿ ಒಂಟಿಗಾಲಲ್ಲಿ ಕೈಗಳನ್ನು ಮೇಲೆತ್ತಿ ಬಂಡೆ ಮೇಲೆ ನಿಂತು ಆ ಮಳೆಗೆ ಮೈಯೊಡ್ಡಿ ತಪಸ್ಸನ್ನು ಮಾಡ್ತಾಳೆ. ಆ ಮತ್ತು ಚಳಿಗಾಲದಲ್ಲಿ ಕಂಠದುದ್ದಕ್ಕೂ ಹಿಮಾವೃತ ಸರೋವರಗಳಲ್ಲಿ ನಿಂತು ಪಂಚಾಕ್ಷರಿ ಜಪವನ್ನು ಮಾಡ್ತಾಳೆ. ಉಪವಾಸವನ್ನ ಮಾಡ್ತಾ ಮಾಡ್ತಾ ಷಷ್ಟ್ಯಾಹ ವ್ರತವನ್ನ, ಅರವತ್ತು ದಿನಗಳ ವ್ರತವನ್ನ ಆ ಕ್ರಮೇಣ ಆಹಾರವನ್ನ ಕಡಿಮೆ ಮಾಡಿ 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 ಎಲೆಗಳು, ಆಮೇಲೆ ಸೊಪ್ಪು, ಆಮೇಲೆ ಹಾಲು, ನೀರು, ಆಮೇಲೆ ಅದು ಬಿಟ್ಟು ಬರೀ ನೀರು, ಆಮೇಲೆ ಬರೀ ಪ್ರಾಣಾಯಾಮ, ಕೊನೆ ಕುಂಭಕ ಮಾಡಿ ಸಂಪೂರ್ಣ ಇಂದ್ರಿಯ ನಿಗ್ರಹ ಮಾಡುವಂಥ ಷಷ್ಟ್ಯಾಹ ವ್ರತವನ್ನ ಮಾಡ್ತಾಳೆ. ಹೀಗೆ ನಾನಾ ವ್ರತಗಳನ್ನ ಮಾಡಿ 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 ತಪೋವೃದ್ಧಳಾಗ್ತಾಳೆ. ಇದನ್ನ ಕಂಡು ಆ ಸುತ್ತಲ ಪರಿಸರದಲ್ಲಿ ಆ ವೈರವೆಲ್ಲ ಹೋಗಿ ಆ ಪರಸ್ಪರ ವಿರೋಧದ ಪ್ರಾಣಿಗಳೂ ಮೈತ್ರಿಯಿಂದ ಇದ್ದುವಂತೆ. ಎಲ್ಲೆಲ್ಲೂ ಪ್ರೇಮದ ತರಂಗಗಳು ತುಂಬಿದ್ವು. ಅವಳ ತಪಸ್ ತರಂಗಗಳು ಆ ಅರಣ್ಯವನ್ನ ಪಾವನಗೊಳಿಸಿದ್ವು. ಕೊನೆಗೆ ನಮ್ಮ ಸಪ್ತರ್ಷಿಗಳು ಹೋಗಿ ಹೇಳ್ತಾರೆ, ಶಿವ ಇನ್ನೂ ಕಾಯಿಸ್ಬೇಡಪ್ಪ, ಪಾಪ ಇಷ್ಟು ತಪಸ್ ಮಾಡಿದಾಳೆ, ನಾವೆಲ್ಲ ಹೋಗಿ ಕಲಿತಾ ಇದೀವಿ ತಪಸ್ ಹೇಗ್ ಮಾಡ್ಬೇಕು ಅಂತ. ಕೊನೆಗೆ ಶಿವ ಬರ್ತಾನೆ ಜಟಿಲನ ರೂಪದಲ್ಲಿ, ಅಂದ್ರೆ ವೃದ್ಧ ಬ್ರಹ್ಮಚಾರಿ, ಬ್ರಹ್ಮಚಾರಿಯ ಅಂದ್ರೆ ಚಿಕ್ಕ ವಯಸ್ಸಿನ ಬ್ರಹ್ಮಚಾರಿ ಅಲ್ಲ, ಸ್ವಲ್ಪ ವಯಸ್ಸು ದಾಟಿದಂಥ ಬ್ರಹ್ಮಚಾರಿ, ಮಧ್ಯ ವಯಸ್ಸು ನಡು ವಯಸ್ಸು ಹಾಗೆ ತಾರುಣ್ಯವನ್ನ ಸ್ವಲ್ಪ ಮೀರಿರುವಂಥ ವಯಸ್ಸಿನ ಜಟಿಲನಂತೆ ಬಂದು ಅವಳ ಒಂದು ಸತ್ವ ಪರೀಕ್ಷೆಯನ್ನು ಮಾಡ್ತಾನೆ, ಅವಳನ್ನ ಪ್ರಶ್ನಿಸ್ತಾನೆ, ಅವಳ ಶಿವಭಕ್ತಿಯನ್ನ ಪ್ರೇಮವನ್ನು ಪ್ರಶ್ನಿಸ್ತಾನೆ. ಆ ಭಾಗವನ್ನ ನಾಳೆ ನೋಡೋಣ. ಒಟ್ಟಿನಲ್ಲಿ ಅವಳು ಬ್ರಹ್ಮಚಾರಿಣಿಯಾಗಿ ಅಖಂಡವಾದ ಬ್ರಹ್ಮಚರ್ಯವನ್ನ, ಅಖಂಡವಾದ ಜಪಾದಿ ತಪಾದಿ ವ್ರತಗಳನ್ನ ಮಾಡ್ತಾಳೆ. ಆ ಜ ಪಾರ್ವತಿಯ ತಪೋಭಾವವನ್ನು ವಿಶೇಷವಾಗಿ ಧ್ಯಾನಿಸುವಂಥ ಕೆಲಸವನ್ನ ಆ ನಾವು ಇವತ್ತು ಎರಡನೇ ದಿನ ಮಾಡುವಂಥದ್ದುಂಟು. ಹಾಗಾಗಿ ಬ್ರಹ್ಮಚಾರಿಣಿ ರೂಪದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಕೈಯಲ್ಲಿ ಕಮಂಡಲವನ್ನ, ರುದ್ರಾಕ್ಷಿ ಅಥವಾ ಅಕ್ಷಮಾಲೆಯನ್ನು ಧರಿಸಿ, ತಲೆಗೆ ಜಟೆ ಕಟ್ಟಿದಂತಹ ಬಿಳಿಯ ವಸ್ತ್ರ ಮತ್ತು ನಾರುಮಡಿ ಮತ್ತು ಅದರ ಮೇಲೆ ಜಿಂಕೆ ಚರ್ಮವನ್ನು ಹೊದ್ದಂತಹ ಒಂಟಿಗಾಲಲ್ಲಿ ನಿಂತು ತಪಸ್ಸನ್ನು ಮಾಡುವಂತಹ ಪಾರ್ವತಿಯನ್ನು ಧ್ಯಾನಿಸುವಂಥದ್ದು ಇವತ್ತು ವಿಶೇಷ. ಜೀವನದಲ್ಲಿ ತಪಸ್ಬೇಕು, ಬರೀ ಭೋಗದಲ್ಲಿ ನಾವೇನೂ ಸಾಧಿಸೋದಿಲ್ಲ. ಆ ತಪಸ್ಸಿನ ಒಂದು ಸ್ಫೂರ್ತಿಯನ್ನ ಪಾರ್ವತಿ ನಮಗೆ ಕೊಡ್ತಾಳೆ ಅಂತ ಬ್ರಹ್ಮಚಾರಿಣಿ ರೂಪದ ಪಾರ್ವತಿ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ನವರಾತ್ರದ ಎರಡನೆಯ ದಿನ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಮತ್ತೊಮ್ಮೆ ಎಲ್ರಿಗೂ ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಭಾಗ್ಯದ ದೇವಿ ಬಾರೇ, ನಮ್ಮನಿ ತನಕ ಎರಗುವೆ ನಿನ್ನ ಚರಣಕ್ಕೆ. ಬಾರೇ ನಮ್ಮನಿ ತನಕ ಅಮ್ಮ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ ಅಮ್ಮ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಚರಣಕ್ಕೆ ಎರಗುವೆ, ಬಾರೇ ನಮ್ಮನಿ ತನಕ ಅಮ್ಮ ಭಾಗ್ಯದ ದೇವಿ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಬಾರೇ ನಮ್ಮನಿ ತನಕ ಅಮ್ಮ ಭಾಗ್ಯದ ದೇವಿ. ಜರದ ಪೀತಾಂಬರ ನಿರಿಗೆಗಳಲೆಯುತ, ಜರದ ಪೀತಾಂಬರ ನಿರಿಗೆಗಳಲೆಯುತ, ತರುಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗನೆ, ತರುಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗನೆ, ಬಾರೇ ನಮ್ಮನಿ ತನಕ ಅಮ್ಮ ಭಾಗ್ಯದ ದೇವಿ. ಮಂದಗ ಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗ ಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರಿ ನಮ್ಮನಿ ತನಕ ಅಮ್ಮ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಚರಣಕ್ಕೆ ಎರಗುವೆ, ಬಾರೇ ನಮ್ಮನಿ ತನಕ ಅಮ್ಮ ಭಾಗ್ಯದ ದೇವಿ, ಭಾಗ್ಯದ ದೇವಿ, ಭಾಗ್ಯದ ದೇವಿ.